ನಮ್ಮ ತನುಗ ಈಗ ಮನ್ಯಾಗ ಸ್ಕೂಲ್ ಚಾಲು ಮಾಡೇನ್ರಿ ನಾನು. ನೋಡ್ತಿರ್ಬೋದು. ಇದಕ್ಕೆ ಮತ್ತೆ ಬೇರೆ ಬೇರೆ ತರಕಾರಿ ಯಾವ್ದಿರ್ತದೆ ಅದನ್ನ ಹಾಕೊಂಡು ಮಾಡ್ಕೋಬೋದು. ಹೇಳಿ ಮಾಡಿಸಿದ್ದು ಯಾರಾದ್ರೂ ತಿನ್ಬೋದು ಅಷ್ಟು. 4 ಲೀಟರ್ ಸುಮಾರು ಬಿಟ್ರೆ ಮುಗಿತ ನಿನ್ನ ಸಾಲಿ. ಇದು ಕಾಫಿ ಜಾಣ ಮರಿ ಇದು. ಹಾಂ ಹೌದು ಬಿಡಪ್ಪ, ಲೈನ್ ಹಾಕ್ಯಾರ ಸುಂದ್ರಿ. ಇಟ್ಟದಿರಿ ಎಷ್ಟು ಶೋಕ್ ನಿಮ್ಮದು. ಬೆಲ್ಲದ ಕಾಫಿ ಮಾಡ್ಕೊಂಡಿದ್ದು ಫೈನಲ್ ಆಗಿಲ್ಲ ಇದ ಅಂತೇಳಿ. ಫಸ್ಟ್ ಆಯ್ತು ನೋಡ್ರಿ. ಇವತ್ತಿನ ಪೂಜೆ ಹೂ ತಂದಿದ್ದ ಇಷ್ಟು. ಯಾಕಂದ್ರೆ ಮನ್ವಿತಿಂದ ಫಸ್ಟ್ ಕೆಲಸ ಮಾಡ್ಬೇಕ್ರಿ, ಆಮೇಲೆ ಮಿಕ್ಕಿದ್ದು. ಇಲ್ಲ ನಾನು ಮಾತೇ ಕೊಡಲ್ಲ.
ಬಾಲಿ ಮನೆ ಅಂತ ಸಂತ ಮನೆ ಅಂತ.
ಸ್ವಂತ ಮನ್ಯಾಗಿದ್ದಾಗನ ಸುಂದ್ರಿ.
ಪೊಲೀಸಿ ತಿನ್ನು ಬಟ್ಟೆ.
ಬೇಜಾರಿನ ಕೆಲಸ ಒಂದು, ಆಮೇಲೆ ಅದು ಟೈಮ್ ಭಾಳ ಹಿಡಿತೈತೆ ಕೆಟ್ಟ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀರಿ, ಮಸ್ತ್ ಅದೀವಿ. ಬರೀ ಇವತ್ತು ಮಾರ್ನಿಂಗ್ 6 ಗಂಟೆಯಿಂದ ಲಾಗ್ ಚಾಲು ಮಾಡಾಕತ್ತೀನಿ ನಾನು. ಹೊರ್ಗಿಂದ ಎಲ್ಲ ಕೆಲಸ ಮುಗೀತು, ರಂಗೋಲಿ ಹಾಕೋದೊಂದು ಬಿಟ್ಟೀನಿ, ಅದೊಂದು ಹಾಕಬೇಕು, ಸ್ನಾನ ಮಾಡಬೇಕು. ಅದಕ್ಕೆ ಸ್ನಾನ ಮಾಡಿ ಬಂದು ಹಾಕಿದ್ರೆ ಆಯ್ತು ಅಂತ ಬಿಟ್ಟೆ. ಇಲ್ಲಿ ನೋಡ್ರಿ, ತನುಮನು ಎದ್ದಾರ, ಸುಮ್ಮನೆ ಅಲ್ಲೇ ಮಲ್ಕೊಂಡಂಗೆ ಸುಮ್ಮನೆ ಅದಾರ, ಆಟ ಆಡಕತ್ತಾರ. ಇನ್ನೂ ಎದ್ದು ಬಂದು ಬ್ರಷ್ ಮಾಡಿಲ್ಲ. ನಾನು ಎಲ್ಲ ಕ್ಲೀನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಅಮಾಸೆ ಒಂದ್ರಿ, ಪೂಜೆ ಮಾಡಬೇಕು. ಫಸ್ಟಿಗೆ ಒಂದು ಬಾಕ್ಸಿಗೆ ಮಾಡಿಟ್ಟು ಆಮೇಲೆ ಮಿಕ್ಕಿದೆಲ್ಲ ಮಾಡ್ಕೊಳಕ್ಕೆ ಬರುತ್ತಾ ಅಂತೇಳಿ ಅಡುಗೆ ಮನೆಗೆ ಬಂದೀನಿ. ಸೀದಾ ತರಕಾರಿ ಎಲ್ಲ ಹೆಚ್ಚಿಟ್ಟೇನಿ ರೀ. ಇದನ್ನ ಹೆಚ್ಚಕ್ಕೆ ಟೈಮ್ ತೊಗೊತೀನಿ, ಅಡುಗೆ ಮಾಡೋಕೆ ಟೈಮ್ ಆಗಲ್ಲ ನಂಗೆ, ಫಾಸ್ಟಾಗಿ ಮಾಡ್ತೀನಿ. ತರಕಾರಿ ಹೆಚ್ಚೋದ ಒಂದು ದೊಡ್ಡ ಕೆಲಸ ನನಗೆ, ಬೇಜಾರಿನ ಕೆಲಸ ಒಂದು. ಆಮೇಲೆ ಅದು ಟೈಮ್ ಭಾಳ ಹಿಡಿತೈತೆ, ಕೆಟ್ಟ ಕೆಟ್ಟ ಬೇಸರ ನಂಗೆ ತರಕಾರಿ ಹೆಚ್ಚೋದಂದ್ರೆ. ಒಬ್ರು ಯಾರು ಹೆಚ್ಚಿಕೊಡೋರು ಇದ್ದಿದ್ರೆ ಎಷ್ಟು ಅಡುಗೆ ಮಾಡಂದ್ರೂ ಮಾಡ್ತೀನಿ ರೀ. ನಂಗೆ ಯಾವಾಗಲೂ ಹಾಗೆ ತರಕಾರಿ ಹೆಚ್ಚೋಣ ಅಂದ್ರೆ ಭಾಳ ಲೇಟ್ ಮಾಡ್ತೀನಿ, ಹಾಗಾಗಿ ಬೇಸರ ಆಗ್ಬಿಡ್ತಾವೆ. ಯಾವ ಕೆಲಸ ಕೈ ಹಿಡಿತಾವೋ ಬೇಸರ ಆಗ್ಬಿಡ್ತಾವೆ. ಅದು ಅಡುಗೆ ಮಾಡೋದು ಎಷ್ಟಾದರೂ ಮಾಡ್ತೀನಿ ನಾ, ಈ ಥರ ಎಲ್ಲ ಹೆಚ್ಚಿಕೊಡೋರು ಇದ್ರೆ. ಈಗ ತರಕಾರಿ ಹೆಚ್ಚಿದ್ದಾಯ್ತು, ಅದು ದೊಡ್ಡ ಕೆಲಸ ನಂಗೆ ಅಡುಗೆ ಮಾಡೋದಲ್ಲ. ಈ ಕಡೆಗೆ ಅದು ಶಾವಿಗೆ ಉಪ್ಪಿಟ್ಟಲ್ಲಿ ಶಾವಿಗೆ ಬಾತ್ ಥರ ಮಾಡ್ತೀನಿ. ಮನೆ ಬಾಕ್ಸಿಗೆ ಅದನ್ನ ಮಾಡಿ ಮಮ್ಮಿ ಅಂತಂದೆ, ಯಾಕಂದ್ರೆ ಭಾಳ ದಿನದ ಮೇಲೆ ಶಾವಿಗೆ ರೆಸಿಪಿ ನಮ್ಮ ಮನೆಗೆ ಇವತ್ತು. ಹಾಗಾಗಿ ನಂಗೆ ಬಾಕ್ಸಿಗೆ ಅದನ್ನ ಅದು ಒಂದೈತಿ ಆ ಥರ ಇದು ಏನು ಬೇರೆ ಬೇರೆ ಥರ 3-4 ಬಾಕ್ಸ್ ಇರ್ತವಲ್ಲ ಒಳಗಡೆ ಅಂತ ತೊಗೋಬೇಕಂತ ಮನೇಲಿ ಮನು ಅದನ್ನ ಕೇಳ್ಯಾನ, ತೊಗೋಬೇಕು. ಅದು ನಂಗೆ ಯಾಕೋ ಮೊನ್ನೆ ಒಂದು ದಿವ್ಸ ನೋಡಿದೆ, ನಂಗೆ ಅಷ್ಟು ಸರಿ ಅನ್ಸಲ್ದು ಅಡುಗೆ, ಸ್ವಲ್ಪ ಮೆತ್ತ ಮೆತ್ತಗಾಗಿರ್ತೈತೆ ಏನೋ ಅನ್ಸಾಕತ್ತೈತಿ. ಹಾಗಾಗಿ ನಾನು ಸ್ಟೀಲ್ ಬಾಕ್ಸಿಗೆ ಇಟ್ಟು ಕಳ್ಸಾಕತ್ತೀನಿ. ಒಂದು ಸ್ಟೀಲ್ ಬಾಕ್ಸ್ ಐತಿ, ಪುಟಾಣಿ ಪುಟಾಣಿ ಅಲ್ರಿ, ಮೀಡಿಯಮ್ ಐತಿ ಇದು. ಮಧ್ಯಾಹ್ನ ಊಟ ಎಲ್ಲ ಸ್ವಲ್ಪ ದೊಡ್ಡ ತೊಗೊಂಡೀನಿ, ಅದ್ರ ಹಾಕಿ ಕಳ್ಸಿದ್ನಿ. ಹಾಗಾಗಿ ಅದಕ್ಕೆ ಹಾಕಿ ಕಳ್ಸಿದ್ರೆ ಏನಾಗಲ್ಲ, ಯಾಕಂದ್ರೆ ಮಧ್ಯಾಹ್ನವರೆಗೂ ನಾ ಬೆಳಿಗ್ಗೆ ಒಂದೊಂದು ಸರಿ ಮಾಡಿದ್ದೆ, ಯಜಮಾನ್ರು ಬಂದು ಮಧ್ಯಾಹ್ನ ಉಣ್ತಾರೆ, ಮಸ್ತ್ ಇರ್ತೈತಿ ಶಾವಿಗೆ ಬಾತ್ ಶಾವಿಗೆ ಉಪ್ಪಿಟ್ಟು ಯಾವ್ದಾಯ್ತು. ಹಾಗಾಗಿ ಅದಕ್ಕೆ ಹಾಕಬೇಕು. ಈಗ ಇದನ್ನು ಮಾಡ್ಕೋತೀನಿ ರೀ. ಅವ್ರು ಎದ್ದು ಫ್ರೆಶ್ ಅಪ್ ಆಕಾರ ಇವತ್ತು ಇಬ್ಬರಿಗೆ ಜಳಕ ಮಾಡಿಸ್ಬೇಕು. ನೀರು ಹಿಡಿತೀನಿ ಮೊದ್ಲು, ಈ ಕಡೆ ಮರ್ತಾ ಬಿಟ್ಟಿನಿ. ಬರ್ರಿ, ಇವತ್ತಿನ ದಿನ ಏನೆಲ್ಲ ಹೋಗುತ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಫುಲ್ಲು ಚೇಂಜ್ ಆಗ್ಬಿಟ್ಟೈತೆ ರುಟೀನೇ, ಬ್ಯುಸಿ ರುಟೀನ್ ರೀ ಈಗಂತ. ಮನೆ ಸ್ಕೂಲ್ ಕೊಂಡಾಗಿಂದ ಯಪ್ಪ, ಸರಿಯಾಗಿ ನಿದ್ದೆ ಆಗೋಲ್ದು, ಅಡ್ಜಸ್ಟ್ ಆಗೋಲ್ದು. ಇನ್ನೂ ಮನೆಗೂ ಹಂಗೆ ಆಗ್ಬಿಟ್ಟೈತ್ರಿ ಪಾಪ, ನಂಗೆ ಹಂಗೆ ಆಗೈತಿ. ಹೆಂಗಾದ್ರೂ ಮಾಡಬೇಕು, ಅಡ್ಜಸ್ಟ್ ಆಗಬೇಕಲ್ರಿ. ಬರೀ ಈಗ ಇದು ಮಾಡೋಣ. ಈಗ ಈ ಕಡೆಗೆ ನೀರಿಟ್ರಿ ತೊಗೊಂಬಂದೆ ಕಾಯಿರಿ. ಅವನು ಬ್ರಷ್ ಮಾಡಿ ಬರ್ತಾನೆ, ಅಲ್ಲಿವರೆಗೂ ನಾವು ಇದನ್ನು ಮಾಡಿಬಿಡೋಣ. ಅವನಿಗೆ ಲಂಚ್ ಬಾಕ್ಸು, ಟಿಫನ್ಗೆ ನೈಟ್ ಓಟ್ಸ್ ಹಾಕಿಟ್ರಿ ರಾತ್ರಿ, ಅದನ್ನ ಕೊಡ್ತೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇವಾಗ. ಶೇಂಗಾ ಕಾಳು ಹಾಕೀನ್ರಿ ಈಗ. ಹಾಕಿ ಸಾಸಿವೆ, ಜೀರಿಗೆ ಸ್ವಲ್ಪ, ಎಲ್ಲ ಫ್ರೈ ಆಗಿ ಉಳ್ಳಾಗಡ್ಡಿ. ಈಗ ನೋಡು ಸ್ನೇಹಿತರೆ, 7:30 ಆಗಿಲ್ಲ ಇನ್ನು. ಇವರಿಬ್ಬರು ಹಿಂಗೆ ಜಳಕ ಮಾಡಿಸಿ ಡ್ರೆಸ್ ಹಾಕಿ ರೆಡಿ ಮಾಡೀನಿ.
ಅಲ್ಲೇ ಅಲ್ಲೂರಿ ಮೇಲಾಗತ್ತೆ.
ಅದು ಮುಂದೆ ಐತಮ್ಮ. ನಾಷ್ಟ ಮಾಡಾಕತ್ಯಾರ ಇಬ್ಬರೂ, ಓಟ್ಸ್ ಕೊಟ್ಟೀನಿ, ತಿನ್ನಾಕತ್ಯಾರ. ಈಗ ಹೋಗಿ ನಾನು ಒಂದು ಸ್ವಲ್ಪ ಕೆಲಸ ಇದ್ರಿ, ಅದನ್ನು ಮುಗ್ಸ್ಕೊಂಬರ್ತೀನಿ ಬಡ ಬಡ. ತಿನ್ರಪ್ಪಾಜಿ, ಬೇಗ ಬೇಗ ನಾಷ್ಟ ಮಾಡಿ. ಅದನ್ನು ತಿಂದು ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಟೇಸ್ಟ್ ನೋಡ್ತೀನಿ. ಮಾಡಾಗೈತಿ. ಸೂರ್ಯ ಬರಾಕತ್ತೇನ್ರಿ, ಬಿಸಿಲು ಸಣ್ಣಗೆ ಲೈಟಾಗಿ ಕಾಣತೈತಿ. ಅದೆಲ್ಲ ಮಿಕ್ಸ್ ಆಯ್ತು. ಬೇಗ ಬೇಗ ತಿನ್ನಿ ನೀನು, ಆಟ ಆಡ್ಕೊಂತ ಕೂಡ್ಬೇಡ ಸ್ವಲ್ಪ.
ಮಮ್ಮಿ, ಹೋಸ್ನಾಗ ಹನಿನೂ ಹಾಕೊಂಡು ತಿಂತಾರಲ್ಲ, ಹನಿ ಯಾಕೆ ತರ್ಸಾಕೊಂತಿಲ್ಲ ನೀನು?
ಹ್ಞೂ ಹೌದು, ತರ್ಸ್ನೆ ಪಪ್ಪಾಗ ಹೇಳ್ತೀನಿ ತರ್ಸ್. ಇಲ್ಲ ಇದು ಆನ್ಲೈನಾಗರ ತುಂಬ ಅಂತ ಹೇಳ್ತೀನಿ, ಪಪ್ಪ ಆರ್ಡ್ರ್ ಮಾಡಂತೀವಿ. ತಿನ್ನಿರಿ. ಒಂದು ಸ್ವಲ್ಪ ಲೈಟಾಗಿ ಕಾಫಿ ಮಾಡ್ಕೊಂಬರ್ತೀನಿ ನನಗಷ್ಟೆ. ಅವರು ಸ್ವೀಟ್ ಆದ ಹೇಗೆ ತಿಂದ್ರೆ ಟೀ ಕಾಫಿ ಎಲ್ಲದು ಬಿಡ್ಸಿನ ಅವ್ರಿಗೆ ಸ್ಕೂಲ್ ಚಾಲು ಆದಾಗಿಂದ. ಅಣ್ಣ ಬಂಗಾರಿ, ಅಣ್ಣ ಮುದ್ದು ಬಂಗಾರಿ. ಹ್ಞೂ ಮಾತು.
ಮತ್ತೆ ಟಾಫಿ ತುಳಿಸಿ ತಿನ್ನು ಬರ್ತೈತೆ, ಮತ್ತೆ
ಹ್ಞೂ
ತುಳಿಸಿ ತಿನ್ನು ಬರ್ತೈತೆ.
ಹ್ಞೂ ನೋಡ್ರಿ, ಗೊತ್ತಾಗೈತ್ರಿ ಹುಡುಗ. ಕಾಫಿ ಕುಡಿದ್ರು ಹೊಟ್ಟೆ ನೋವು ಬರ್ತೈತಿ, ಚಹಾ ಕುಡಿದ್ರು ಹೊಟ್ಟೆ ನೋವು ಬರ್ತೈತಿ,
ಮತ್ತೆ ಬಾಲ್ ಬೂಸ್ ತುಳಿಯುವ ಬರ್ತೈತೆ.
ಬಾಲ್ ಬೂಸ್ಟ್ ಕುಡಿದ್ರೆ ಕೆಮ್ಮು ಬರ್ತೈತಿ ರೀ. ಹಂಗಂದ್ರೆ ಇಷ್ಟೊಂದು ಬಿಟ್ಬಿಟ್ಟನ್ರಿ ತಾನು, ಹೇಳಿದಕ್ಕೆ ಮಾತು ಕೇಳ್ಬಿಡ್ತಾನೆ ರೀ ಅವ ಜಾನಾಗೆ.
ಬೂಸ್ ಒಂದ ಬಿಟ್ಟಿರ.
ಹ್ಞೂ
ಕೆಮ್ಮಿದಾಗ ಅಷ್ಟೇ ಬೂಸ್ಟ್ ಕುಡಿಬಾರ್ದು.
ಈಗಂತ ಅವ್ರ ಪಪ್ಪ ಮನೆಗೆ ಬರೋದ ಇದು ಮಾಡ್ಬಿಟ್ರ. ಈಗ ಇವನ್ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಮನೆಗೆ ಬರಲ್ಲ. ಈಗ ಬೆಳಿಗ್ಗೆ ಹೋಗ್ಯಾರಲ್ರಿ, ಹೋದ್ರೆ ಆಯ್ತು ಒಮ್ಮರೆ ಊಟಕ್ಕೆ ಬರ್ತಾರೆ ಮಧ್ಯಾಹ್ನ.
ಮಮ್ಮಿ ಮಮ್ಮಿ, ಇಲ್ಲಿ ನೋಡಿ ಮಣ್ಣು.
ಕೇಳ್ರಿ ಎಲ್ಲರೂ ತನು ಒಬ್ರು ಸಿಸ್ಟರ್ ಅಂತ ತನು ಜೊತೆ ಲಾಗ್ ಮಾಡ್ರಿ ಲಾಗ್ ಮಾಡಿದ್ರೆ ಇವತ್ತು ತನು ಜೊತೆ ನಾನು ನೋಡ್ರಿ, ಕೇಳ್ರಿ.
ಮಮ್ಮಿ,
ಹಾಂ ಹಾಂ, ಇಲ್ಲಿ ನೋಡಾಕತ್ತೀನಿ ಹೇಳ.
ಇಲ್ಲಿ ನೋಡಿ. ಮಣ್ಣೊಂದು ಶೂ ತಾತಲ್ಲ ಪಪ್ಪ ಯಾಕಂದಿಲ್ಲದ ಮಲ್ಲಿಲ್ಲ.
ಅವತ್ತು ಫಸ್ಟ್ನೇ ದಿನ ರಜೆ ಮಾಡಿದ್ನಲ್ಲ ಮನೋಣ್ಣ, ಫಸ್ಟ್ನೇ ದಿವಸ ಸ್ಕೂಲ್ಗೆ ಹೋದ್ನಲ್ಲ, ಅವತ್ತು ರಜೆ ಮಾಡಿದ್ನಲ್ಲ,
ಮುಂದೆ ಮನೆ ಮಾಡಿದ್ರು.
ಇಷ್ಟೇನೋ ಮಾಡಿದ್ನಲ್ಲ.
ಹಾಂ, ಮಾಡಿದ್ರು. ಬಾಲಿ ಮನೆ ಅಂತ ಸಂತ ಮನೆ ಅಂತ.
ಸ್ವಂತ ಮನ್ಯಾಗಿದ್ದಾಗನ ಸೊಂದ್ರಿ ಬಡಿಗೆ ಮನಿ ಸ್ವಂತ ಮನಿ, ಬಡಿಗೆ ಮನಿ ಸ್ವಂತ ಮನಿ.
ಬಿರೋ ಮನೆ.
ಅಲ್ಲಿ ಮೊನ್ನೆ ಊರಿಗೆ ಹೋದಾಗಂತೂ ಎಲ್ಲರೂ ಎಲ್ಲೂ ಎಷ್ಟು ಊರು ಅಡ್ಡಾಡಿ ಎಲ್ಲ ಕಡೆ ಅದ ಆ ಡೈಲಾಗ ಫೇಮಸ್ ಆಗ್ಬಿಡ್ತಾರೆ ತಂದೆ. ಬಡಿಗೆ ಮನೆಗೆ ಹೋನ ಸ್ವಂತ ಮನೆಗೆ ಹೋನ ಏನು ಕೇಳಿದ್ರೆ ಹ್ಞೂ ನಮ್ಮ ಸ್ವಂತ ಮನ್ಯಾಗ ಐತಲ್ಲ, ನಮ್ಮ ಸ್ವಂತ ಮನ್ಯಾಗ ಅದೀವಿ ನಾವು, ಸ್ವಂತ ಮನ್ಯಾಗ ತಂದೀವಿ ನಾವು, ಸ್ವಂತ ಮನೆಗೆ ಹೊಕ್ಕೀವಿ ನಾವು, ನಮ್ಮೂರು ಹೊಕ್ಕಿ ಅಲ್ಲ ಅದು ಸ್ವಂತ ಮನೆ ಸ್ವಂತ ಮನೆ ಸ್ವಂತ ಮನೆ ಎಲ್ಲದಕ್ಕೆ ಚಲ್ಕೊಬೇಡ. ಹಿಂಗೆ ಹಿಡ್ಕೊಂತೀನಿ ಬೇಡ ಬೇಡ ಪಟ ಪಟ. ಹಾಂ ಹಂಗೆ ಹಿಡ್ಕೊ.
ಮಾತಲ್ಲೇ ಮಮ್ಮ. ಮನೆಯವ ಬಂದಿತ್ತ.
ಮೊನ್ನೆ ಬಂದಿತ್ತಲ್ಲ ಜೋರಾಗಿ. ಇನ್ನೂ ಅವಕಾಶ ನೀರ ತುಂಬಿಲ್ಲ. ಮಕ್ಕಳು ಮಮ್ಮಿ ನೀರು ತುಂಬ್ಕೊಂಡು ಮಾಡ್ಬೋದು.
ಸಂಜೆ ಮನೆ ಆಯ್ತು, ಬಂದು ಬಿಟ್ಟಿತ್ತಂದ ಇಲ್ಲಿ ಮೊನ್ನೆ ಬಾಳ ಬಂದಿತ್ತ.
ನಿನ್ನೆ ನಿನ್ನೆ
ಜಂಜಿ. ಜಂಜಿ ಬಂದಿತ್ತ. ನೀನು ಜಂಜಿ ಸುಳ್ಳಿದು ಅಲ್ಲ. ಬೆಳ್ಳಿಗೆ ಬೆಳ್ಳಿ ಜಂಜಿ.
ನಿನ್ನೆ ನಿನ್ನೆ ಮಧ್ಯಾಹ್ನ
ಮಂದಿಲ್ಲ.
3:30 ಆಗಿತ್ತನ. ಅದನ್ನ ಸ್ಕೂಲ್ ಆಗಿದ್ದೆ.
ಅವ್ವ ಅಂದ ತತ್ತಿನ ಮಾಸಿಂತ ಬಲ್ಲುವ ಆಮೇಲೆ ನಾ ತನ್ನಿ ಬಿಡುವ. ಅವ್ವ ಬೇ ಬಂದು ಬಿಟ್ಟಿವಿ ನೋಡಿ.
ಇನ್ನೂ ದೊಡ್ಡದಾಯ್ತಲ್ಲ ತಲೆ. ಮಮ್ಮಿ.
ಸ್ನೇಹಿತರೆ ಈಗ ನೋಡ್ರಿ ಎಲ್ಲ ಆಯಿತು, ನಂದು ಸ್ನಾನ ಆಯಿತು ಎಲ್ಲ. ಏನು ಕಂದ ಏನು ಮಜ್ಜೆ ಆಗೈತಿ ಕೈ ಬಿಡ, ಅದೇ ವಜ್ಜೆ ಐತಿ ಸುಂದರ.
ಓಕೆ ಆಗು.
ಇನ್ನು ನಾನು ಟೆಕ್ಸ್ಟ್ ಬುಕ್ ಎಲ್ಲ ಕೊಟ್ಟ ಮೇಲೆ ಆಗತ್ತ ವಜ್ಜ, ಈಗೇನಿಲ್ಲ ವಜ್ಜೆನು.
ನೋಡಿ ಫ್ರೆಂಡ್, ನಮ್ಮ ಮಮ್ಮಿ ಈಗ ರಂಗೋಲಿ ಹಾಕ ಕುಂತಾಳ ಸ್ಕೂಲಿಗೆ ಹೋಗೋ ಟೈಮಿಗೆ ನಂದು.
ಯಾಕಂದ್ರೆ ಮನ್ವಿತಿಂದ ಫಸ್ಟ್ ಕೆಲಸ ಮಾಡ್ಬೇಕ್ರಿ, ಆಮೇಲೆ ಮಿಕ್ಕಿದ್ದು. ಇಲ್ಲ ನಾನು ಮಾಡ್ಸೇ ಕೊಡಲ್ಲ. ಲೇಟ್ ಆಗುತ್ತಾ ಬಾ, ಲೇಟ್ ಆಗುತ್ತಾ ಬಾ ಅಂತೇಳಿ ಎದ್ಬಿಡ್ತಾನ. ಹಾಗಾಗಿ ಅವನಿಗೆಲ್ಲ ರೆಡಿ ಮಾಡಿಬಿಟ್ಟು ಇದನ್ನ ಆಮೇಲೆ ಮಾಡಾತೀನಿ. ಅಡ್ಜಸ್ಟ್ಮೆಂಟ್ ಹೆಂಗಿರುತ್ತೆ ಹಂಗೆ ಹೋಗೋದು ನಮ್ಮ ಮನೆ ಒಳಗೆ. ಇದೇ ಫಸ್ಟು ಇದೇ ಲಾಸ್ಟು ಮಾಡಂಗಿಲ್ಲ ಅಲ್ಲ ಮನು? ಫಸ್ಟ್ ಮನ್ವಿತಿ ಎಲ್ಲದ್ರಾಗ ಸಿಂಪಲ್ ರಂಗೋಲಿ ಚೆನ್ನಾಗಿಲ್ಲ ಚಂದ ಕಾಣತೈತಿ ಅಲ್ಲಿ.
ಚಂದ ಐತಿ. ಮತ್ತೇನ್ ಮಾಡ್ತಾರೆ?
ಆಯ್ತು, ಇಲ್ಲ ಇಲ್ಲ, ಬಾಯ್ಲಿ ಇಲ್ಲಿ ಬಾಯ್ಲಿ. ಸ್ಕೂಲ್ ಅಂದ್ರೆ ಎಷ್ಟು ಖುಷಿ ನೋಡ್ರಿ ಹುಡುಗ. ನಾನೇ ಭಾಳ ಹೆದರ್ತೀನಿ, ಆದ್ರೆ ಅವ್ನು ಎಂಜಾಯ್ ಮಾಡ್ತಾನೆ ಸ್ಕೂಲ್ ಅಂದ್ರೆ. ಹಾಂ, ಬಂತಾ? ಅಲ್ಲಿ ಬರತೈತ್ರಿ. ಅಗೋ ಅಲ್ಲಿದೆ ನೋಡ್ರಿ ಯೆಲ್ಲೋ ಕಲರ್ ಬಸ್.
ಇಲ್ಲಿಂದ ದುಡ್ಡು ಮೇಲೆ ಬರಲ್ಲ ಅಂತ ಒಂದ್ ತುಂಡಿ ಬಂದು.
ಝೂಮ್ ಬಂತು ಬಂತು, ಇಲ್ಲೇ ಬಂತು ನಿಮ್ಮ ಬಸ್. ಬಂತು ಬಂತು ಬಂತು. ಇಲ್ಲೇ ನಿಂತು ಬಿಡ್ತೀರೇನ? ತನು ನೀನು ಹೋಗ್ಬಿಡು ಅಣ್ಣನ ಜೊತೆ ಹೋಗ್ಬಿಡು ನೀನು.
ಮಮ್ಮಿ ಹೊಲಸ್ಕೊಂಡು
ನಿನ್ನೆ LKG ಕುಂದ್ರಸ್ತಾರ, ಹೋಗ್ಬಿಡು.
ಮಮ್ಮಿ ಹೊಲಸ್ಕೊಂಡು ಹೋಗುತ್ತಾರೆ.
ಹಾಂ, ಒಳಸ್ಕೊಂಡು ಹೋಗತ್ತೆ. ಮೊದ್ಲು ಓಡೋಕಂಡ್ರ ಒಳ ಸ್ಕೂಲ್ಗೆ ಹೋಗಂದ್ರ ಹೊರಗೆ ಒಳಗೆ.
ಹೊಲತ್ತಾರೆ ಈಗ.
ಹಾಂ, ಒಳಸ್ತೈತಿ.
ಹೊಲಸ್ಕೊಂಡು ಚಲೋ ಆಗುತ್ತೆ.
ಅಲ್ಲಿ ಒಬ್ಬಾಕಿ ಆ ಹುಡುಗಿ ನಿನಗೆ ಹಾಯ್ ಮಾಡಿರ್ಲಿಲ್ಲ? ಹಾಂ ಹಾಂ, ಹಾಯ್ ಹಾಯ್ ಮಾಡಬೇಕು. ಯಾರು ಮಾತಾಡ್ಸ್ತಾರ ಅವ್ರಿಗೆ. ಸ್ನೇಹಿತರೆ, ಮನ್ವಿತ ಸ್ಕೂಲಿಗೆ ಹೋದರೆ ಹೋದ್ಮೇಲೆ ನಾನು ಪೂಜೆ ಇವತ್ತು ಅಮಾವಾಸ್ಯೆ ಅಲ್ಲ, ಅದು ಕಾಯಿ, ಹಾಂ ಕಾಯಿ ಅದನ್ನೆಲ್ಲ ಚೇಂಜ್ ಮಾಡಿ ಮಾಡಬೇಕಲ್ಲ, ಹಾಗಾಗಿ ಅವಸರ್ಲೆ ಮಾಡ್ಕೊಂತ ಕೊಡೋಕ್ಕಾಗಲ್ಲ ಅಂತೇಳಿ ಅವನಿಗೆ ಸ್ಕೂಲಿಗೆ ಕಳಿಸ್ಮೇಲೆ ಬಂದು ಪೂಜೆ ಮಾಡಿದೆ. ಈ ಥರ ಆಯ್ತು ನೋಡ್ರಿ ಇವತ್ತಿನ ಪೂಜೆ. ಹೂ ತಂದಿದ್ದೆ ಯಜಮಾನ್ರೆ ನಿನ್ನೆ, ಎಲೆ ಹೂವು ಕಾಯಿ ಎಲ್ಲನೂ ಚೇಂಜ್ ಮಾಡಿದೆ. ಏನು ಕಾಫಿ ಈಗ ನಂದು ನಾಷ್ಟ ಆತ್ರಿ. ಈಗ 10 ಗಂಟೆ ಆತು, ಈಗ ನಾಷ್ಟ ಆಯ್ತು ನಂದು. ಈಗ ಏನಪ್ಪ ಅಂದ್ರೆ ಬಟ್ಟೆ ಒಗಿತೀನಿ ರೀ. ಬಟ್ಟೆ ಒಗಿಯೋದು ಬಟ್ಟೆ ಭಾಳ ಆಗ್ಬಿಟ್ಟವು ನೋಡ್ರಿ. ಬಟ್ಟೆ ಇಟ್ಟೀನಿ, ಬಟ್ಟೆ ಒಗೆದು ಸ್ವಲ್ಪ ವಿಡಿಯೋದ ಕೆಲಸ ಐತಿ, ಟೆರೆಸ್ ಮೇಲೆ ಹೋಗ್ತೀನಿ ಬರ್ರಿ. ಈಗ ವಿಡಿಯೋ ಇದು ಮಾಡಿ ಅಪ್ಲೋಡಿಗೆ ಇಟ್ಟು ಬಂದು ಬಟ್ಟೆ ಒಗಿತೀನಿ. ಅಡುಗೆಗೆ ಇವತ್ತು ಅಮಾವಾಸ್ಯೆ, ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡೀನಿ. ಸ್ವೀಟ್ ಮಾಡ್ತೀನಿ, ಸ್ವೀಟ್ ಮಾಡಿ ಅನ್ನ ಸಾರು ಏನಾದರೂ ಮಾಡ್ತೀನಿ. ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಏನು ಮಾಡ್ತೀನಿ ಅಡುಗೆ ಅಂತೇಳಿ. ಆಮೇಲೆ ಇನ್ನೂ ಫೈನಲ್ ಆಗಿಲ್ಲ ಇದ ಅಂತೇಳಿ ಸ್ವೀಟ್ ಅಂತ ಮಾಡೋದು ಒಂದು. ಏನಂದ್ರೆ ಈ ಹುಡುಗ ಜಳಕ ಮಾಡಿಸ್ಬೇಕ್ರಿ. ಅದು ಅಲ್ಲಿ ಇದು ಕಾರ್ಟೂನ್ ಶೋ ಹತ್ತಿರ್ತಾವಲ್ಲ ಕಾರ್ಟೂನ್, ನಾನು ಅವನು ನೋಡ್ತಾನೆ ಇಷ್ಟಪಟ್ಟು, ಅದಕ್ಕೆ ನೋಡ್ಕೊತ ಕೂತಿದ್ದೆ ಇಷ್ಟೊತ್ತು. ಬಂಗಾರ ಕಟಿಂಗ್ ಎಷ್ಟು ಚಂದ ಐತೆ ನೋಡ್ರಿ ಬಂಗಾರ. ಈಗ ಹಿಂದೆ ನೋಡು ಹೊಳಪ್ಪ. ಹಾಂ, ಹಿಂದೆ ನೋಡ್ರಿ ಆತನ ಸ್ಟೈಲ್ ನೋಡ್ರಿ ಹೆಂಗೆ ಮಾಡ್ಯಾರ ಕಟಿಂಗ್ ಹೆಂಗೆ ನೋಡ್ರಿ ಅಂತಾನು.
ಇಲ್ಲಿ
ಹ್ಞೂ, ಇಲ್ಲಿ ಇಲ್ಲಿ ಹ್ಞೂ ಇಲ್ಲಿ ನೋಡ್ರಿ ಲೈನ್ ಹಾಕ್ಯಾರಂತ ನೋಡ್ರಿ ಇಲ್ಲಿಂದ.
ಲೈನ್ ಆಯ್ತು.
ಹಾಂ ಹೌದು ಬಿಡಪ್ಪ, ಲೈನ್ ಹಾಕ್ಯಾರ ಸುಂದ್ರಿ. ಇಟ್ಟದಿರಿ ಎಷ್ಟು ಶೋಕ್ ನಿಮ್ಮದು. ಹಾಂ ಹೌದು ಬಿಡು, ಚಂದಾಗಿ ಬಿಡು, ಸೂಪರಾಗಿ ಬಿಡು. ಮಂಗೂರಿ ಎಷ್ಟು ಪೋಸ್ ಕೊಡ್ತಾನೆ ನೋಡ್ರಿ ಅವ್ನು, ನೋಡ್ರಿ ಅಂತೇಳಿ. ಅಲ್ಲೇ ಬಂಗಾರ. ಹ್ಞೂ
ಮಮ್ಮಿ
ಓಪ.
ಇನ್ನೊಂದು ಸ್ವೀಟ್ ಮಾಡ್ತಿ.
ಹ್ಞೂ ಹೇಳಿ. ಹ್ಞೂ ಸ್ವೀಟ್ ಮಾಡಿ ಗೊತ್ತಿಲ್ಲ, ಆಮೇಲೆ ಹೇಳ್ತೀನಿ.
ಸ್ವೀಟ್
ಇದೆ ಮೇಲೆ. ಈಗ ನೋಡ್ರಿ ಅಡುಗೆದು ಫೈನಲ್ ಮಾಡಿದೆ. ಏನಪ್ಪ ಅಂದ್ರೆ ಬಾರ್ಲಿ ಪಲಾವ್ ಮಾಡ್ತೀನಿ ರೀ. ಬಾರ್ಲಿ ಪಲಾವು ಹೆಸರುಬೇಳೆ ಪಾಯಸ ಮಾಡ್ಬೇಕಂತೇಳಿ ಪ್ಲ್ಯಾನ್ ಮಾಡಿದೆ, ಮಾಡ್ತೀನಿ. ಈಗ ನಮ್ಮ ತನು ನೋಡ್ರಿ ಏನು ಮಾಡಾಕತ್ತಾನ ಅಂತೇಳಿ. ನಮ್ಮ ತನುಗ ಈಗ ಮನ್ಯಾಗ ಸ್ಕೂಲ್ ಚಾಲು ಮಾಡೇನಿ ರೀ ನಾನು. ಇವತ್ತಿಂದ ಚಾಲು ಅವನಿಗೂ. ಏನಪ್ಪ ಅಂದ್ರೆ ಜಾಗ ಮಾಡಿಸಿದ್ರಿ. ಮಾಡಿಸಿ ನಾನೀಗ ಅಲ್ಲಿ ಬಟ್ಟೆ ಇಟ್ಟು ಬಂದೇನಿ. ಬಟ್ಟೆ ಒಗೆದು ಬರ್ತೀನಿ, ಬಟ್ಟೆ ಒಗೆದು ಬಂದು ಅಡುಗೆ ಮಾಡ್ತೀನಿ. ಅದಕ್ಕೆ ಇವ್ನಿಗೆ ಅಲ್ಲಿವರೆಗೆ ಏನು ಮಾಡೋದು ಅಂತೇಳಿ ಒಂದೊಂದು ಮನ್ವಿತಂದು ಹಳೆ ನೋಟ್ಸ್ ತೊಗೊಂಡು ಹಾಕ್ಕೊಟ್ಟೀನಿ ರೀ. ಅದನ್ನ ಬರೀ ಅಂತೇಳಿ ಬರೆಯಕತ್ತೇನ. ಏನು ಬರೆಯಕತ್ತಿ?
ಬಜ್ಜಿನಲ್ಲ.
ಬರ್ತೀಯಾ? ಸರ್ಕಲ್ ಒಂದು ಕರೆಕ್ಟ್ ಹಾಕಿ ಸರಿ. ಅವ್ನು ನಾಚ್ತಾನ್ರಿ, ತಾ ಮಾಡಿದ್ದು ತೋರ್ಸಾಕ ಮುಚ್ತಾನ ನೋಡಲ್ಲಿ. ಸರಿ, ಸರ್ಕಲ್ ಕರೆಕ್ಟ್ ಹಾಕ್ಯನ್ರಿ. ಸ್ಟ್ರೈಟ್ ಲೈನ್ ಅವ್ನು ಹಾಕೊಟ್ಟೀನಿ. ಹಾಂ, ಇದನ್ನ ಕರೆಕ್ಟ್ ಹಾಕಿ, ಸರ್ಕಲ್ ಕರೆಕ್ಟ್ ಹಾಕಿ. ಹ್ಞೂ, ಇದೊಂದು ಈ ಕಡೆದೊಂದು ಹಾಕು. ಇದನ್ನ ಹಾಕಿಯಾ? ಇದನ್ನ ಹಾಕು. ಎರಡನೇದು ಒಂದೇದು ಹಾಕು. ಒಂದೇದು ಹಿಂಗೆ ಬರ್ಬೇಕಲ್ಲ ಏನದು. ಹ್ಞೂ, ಕರೆಕ್ಟಾಗಿ ಹಿಡ್ಕೊ, ಪೆನ್ ಕರೆಕ್ಟಾಗಿ ಹಿಡ್ಕೊ. ತಡಿ, ಕೈ ಬಿಡೋದು. ಹಾಂ, ಹಿಂಗಿಡಿ. ಈ ಎರಡು ಬೆರಳು, ಈ ಎರಡು ಬೆರಳು ಫಸ್ಟು ಸೆಕೆಂಡ್. ಹಾಂ ಇಡಿ. ಹಾಂ, ವೆರಿ ಗುಡ್. ಹಾಗೆ ಪೆನ್ ಹಿಡಿಯೋದು. ಹಾಂ ಬರಿ. ಹಾಂ ಹಾಕ. ಕರೆಕ್ಟ್ ಆತ ಈಗ. ಹಾಂ, ಇನ್ನೊಂದು ಲೈನ್ ಹಾಕು ಅದ್ರ ಜೊತೆಗೆ. ಹಾಂ, ವೆರಿ ಗುಡ್. ಜಾಣ ಮರಿ ಇದು. ಹಾಂ, ಏ ಬರಿ. ಇಂಥದ್ದೊಂದು ಲೈನ್ ಹಾಕಿಲ್ಲಿ, ಲೈನ್ ಹಾಕು. ಹ್ಞೂ ಹಾಂ, ಓಕೆ, ಸ್ಟಾರ್ಟ್. ಹಾಂ, ಏ ಬರಿ, ಆ ಕಡೆ ಒಂದು ಬರಿ, ಹಂಗೊಂದು ಹಾಕು. ಹಾಂ, ಸೂಪರ್. ಹಾಂ, ಸೆಂಟ್ರ್ ಒಂದು ಹಾಕು. ವಾವ್, ಏ ಬರ್ದ ನೋಡ್ರಿ ನಮ್ಮ ತನು.
ಬಿ.
ಹಾಂ ಬರಿ. ಅವ್ನಿಗೆ ಇದು ನಾಲೆಜ್ ಐತ್ರಿ, ಬರೆಯೋದು ಹೆಂಗೆ, ABCD ಬರೆಯೋದು ಹೆಂಗೆ, ಒಂದು ನಂಬರ್ಸ್ ಬರೆಯೋದು. ಅ ಆ ಇ ಅ ತರ್ತಾನೆ ರೀ, ಹಿಂಗೆ ಅರ್ಧ ಸರ್ಕಲ್ ತರ್ತಾನೆ, ಅದನ್ನ ಒಳಗೆ ತೊಗೊಂಡೋಗಲ್ಲ. ಒಟ್ಟಿನಲ್ಲಿ ಅವ್ರ ಅಣ್ಣ ಮಾಡೋದು ನೋಡಿ ನೋಡಿ ಅವ್ನಿಗೂ ಸ್ವಲ್ಪ ಅದನ್ನ ನಾಲೆಜ್ ಐತಿ. ಆದ್ರೆ ಅವ್ನಿಗೆ ಸ್ವಲ್ಪ ಏನು ಪ್ರಾಕ್ಟಿಕಲಾಗಿ ಕಲಿಸ್ಬೇಕ್ರಿ ಅವನ, ಬರ್ಸಿ ಬರ್ಸಿ ಅಂದಾಗ ಕಲಿತಾನ ಅವನು. ಈಗ ಕಲಿತಾನ ನಂಬರ್ಸ್ನ.
ಮಮ್ಮಿ, ಏ ಇಲ್ಲಿ ಇಲ್ಲಿ ಬಿ ಇಲ್ಲಿ ಮಾಡ್ತೀನಿ.
ಹಾಂ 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 ನೋಡ್ರಿ, ಪೇಜಿಗೆ ಒಂದೊಂದು ಲೆಟ್ರ್ ಬರೀತಾನೆ ರೀ ಅವನು. ಎ ಒಂದು ಪೇಜು, ಬಿ ಒಂದು ಪೇಜು.
ತಲೆ ಇದೆಲ್ಲ ತಪ್ಪು
ಮಾಡ್ಬೇಕು.
ಇಲ್ಲಿ ಬಿ ಬರಿ, ಈಗ ಬಿ ಬರಿ, ಬಿ ಬರಿ.
ಎಂದ?
ಹಾಂ, ಫಸ್ಟ್ ಒಂದು ಲೈನ್ ಹಾಕು, ಸ್ಟ್ರೇಟ್ ಲೈನ್ ಹಾಕು. ಏ ಸ್ಟ್ರೇಟ್ ಲೈನ್ ಹಾಕು, ಒಂದು ಲೈನ್ ಹಾಕು ಹಿಂಗೆ ಸ್ಟ್ರೇಟ್ ಲೈನ್. ಹಾಂ ಓಕೆ. ಹಾಂ ಬಿ ಹಿಂಗೊಂದು ಮಾಡಿ, ಹಿಂಗೆ ಕರ್ವ್ ಮಾಡಿ. ಏ ಅಲ್ಲಿಂದ ಅಲ್ಲ ಕಂದ. ಹಾಂ ಇಲ್ಲೊಂದು, ಆ ಕಡೆ ಅಲ್ಲ ಈ ಕಡೆನ ಅದು. ಹಾಂ ಹಾಕಿದ್ಯಾ?
ಆಯ್ತು.
ಹಾಂ ಇಲ್ಲಿಂದ ಇಲ್ಲಿಗೆ ಮಾಡು, ಹಿಂಗೆ ಎಳಿ ಅದನ್ನ. ಇಲ್ಲಿಂದ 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 ಕೆಳಗೆ ತಗೋ. ABCD. ಏನು ಎ ಕರೆಕ್ಟ್ ಬರೀತಾನೆ ರೀ, ಡಿ ಕರೆಕ್ಟ್ ಬರೀತಾನೆ. ಎರಡು ಸ್ಟ್ರೇಟ್ ಲೈನ್ ಅದಾವ ಎಲ್ಲ. ಎ ಸಿ ಬರೀತಾನ, ಬಿ ಅರ್ಧ ಬರೀತಾನ. ಮಾಡ ಇಷ್ಟು ಬರ್ಕೋತ ಕೊಡ್ತೀಯಾ? ABCD ನಾಲ್ಕೂ ನಾಲ್ಕು ಲೆಟರ್ಸ್ ಪದೇ ಪದೇ ಬರ್ಕೊಂತ ಕೊಡು. ಬಟ್ಟೆ ಒಗೆದು ಬರ್ತೀನಿ ಅಮ್ಮ. ಖುಷಿ ನೋಡ್ರಿ ಅತ್ತಗೆ, ಖುಷಿ ಆಗೈತೆ ಪೆನ್ ಹಿಡಿಯೋದು ಕಲಿಸಿ. ಬರೀ ಸೋಗ ಬಾ ಮಾಡ್ತಾನೆ. ಏ ಒಂಟಿಲ್ಲ ಇಷ್ಟನಾ? ಇಷ್ಟ ನಿಂದು? ಹಾಂ 4 ಲೆಟರ್ಸ್ ಬರ್ಬಿಟ್ರೆ ಮುಗಿತ ನಿನ್ನ ಸಾಲಿ. ಹೇಳಪ್ಪ ಮೇಲ್ ಹೇಳ್ಕಂದ ಬರೀ ಹೇಳಪ್ಪ. ಎದ್ದು ಹ್ಞೂ ಹ್ಞೂ ಅಲ್ಲ ಎದ್ದು ಬರೀ ಹೇಳು.
ವೇಲ.
ABCD. ನಾನು ಬಟ್ಟೆ ಒಗೆದು ಬರತ್ಲೆ ಇನ್ನೂ 2 ಟೈಮ್ ಬರ್ದಿಡು 4.
ತಿನ್ನು ಬನ್ನಿ.
ಸ್ನೇಹಿತರೆ ಈಗ ನೋಡ್ರಿ ಅಂಗಡಿಗೆ ಹೋಗಿ ಬಂದೆ. ಹಾಲು ತುಂಬ ಅಂದ್ರೆ ಇವರು ಬರೋದು ಲೇಟ್. ಇವ್ರು ತಂದ ಮೇಲೆ ನಾನು ಅವಾಗ ಅಡುಗೆ ಮಾಡೋದೆಲ್ಲ ಲೇಟ್.
ಆಯ್ತು.
ಹಾಂ ಅದಕ್ಕೆ ತನ್ನನ್ನು ಕರ್ಕೊಂಡು ನಾನೇ ಹೋಗಿದ್ದೆ ಅಂಗಡಿಗೆ. ಅವನು ಸ್ವಲ್ಪ ಕಿರಿಕಿರಿ ಮಾಡಕತ್ತಿದ್ದೆ, ಹಾಗಾಗಿ ಇಲ್ಲೇ ಐತ್ರಿ ಮನೆ, ಒಂದು ದೂರ ಇಲ್ಲ, ಒಂದು 4 ಮನೆ ದಾಟಿದ್ರೆ ಅಂಗಡಿ ಐತಿ, ಅದ ಆ ಕಡೆ ರೋಡ್ನಾಗ ಐತಿ. ತೊಗೊಂಡು ಬಂದೆ ಹಾಲು ಮತ್ತು ಏನು ಇನ್ನೊಂದು ಏನೋ ತರೋದಿತ್ತಲ್ಲ, ಏನು ತಂದ್ವಿ? ಕುರ್ಕುರಿ. ಒಂದು ಕುರ್ಕುರಿ ಪ್ಯಾಕೆಟ್ ಕೊಡ್ಸಿದ್ರು ಅವನು ಮನೆಗೊಂದು.
ಮಣ್ಣು ಒಂದ ಅಂದಂದ.
ಬಾ ಇಲ್ಲಿ ಮನೆಗೊಂದು ನಿನಗೊಂದು. ಈ ಹುಡುಗಗೆ ಈಗ ಪಾಯಸ ಬೇಕಂತ್ರಿ, ಪಾಯಸ ಪಾಯಸ ಅಂತ ನಿಂತು ಬಿಟ್ಟೈತಿ ಇವತ್ತು. ಬಾ ನಿನ್ ರಾತ್ರಿದ ಕೇಳೇನ್ರಿ ಪಾಯಸ ಮಾಡ ಮಮ್ಮಿ ನನ್ಗೆ ಅಂತೇಳಿ. ಹಾಗಾಗಿ ಇವತ್ತು ನಾ ಅವ್ನಿಗೆ ಹೆಸರು ಬೇಳೆ ಪಾಯಸ ಮಾಡ್ತೀನಿ ರೀ, ಬಾರ್ಲಿ ಕಿಚಡಿ ಮಾಡ್ತೀನಿ. ಎರಡು ರೆಸಿಪಿ ಚಾನಲ್ ಹಾಕಿರ್ತೀನಿ, ಹೋಗಿ ನೋಡ್ರಿ ಸ್ನೇಹಿತರ. ಬಾರ್ಲಿ ಕಿಚಡಿ ಮಾತ್ರ ಸಖತ್ ಅಂದ್ರೆ ಸಖತ್ ಇರ್ತೈತಿ. ವೆಯ್ಟ್ ಲಾಸ್ ಮಾಡೋರಿಗೆ, ಸಣ್ಣ ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ರಿಗೆ ಹೇಳಿ ಮಾಡಿಸಿದ್ದು, ಯಾರಾದರೂ ತಿನ್ಬೋದು, ಅಷ್ಟು ಒಳ್ಳೆಯದು.
Mummy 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 ನನ್ನ ಪಂಟಿ ನೋಡಲ್ಲ.
ಅಲ್ಲಿ ಗುಜ್ರಿ ಅಂಗಡಿಯವ್ರು ಮೂರ್ಖ ಸಾಮಾನು ತೊಗೊಂಡೋಗಾರಪ್ಪ ಅವರು. ಸಖತ್ ಇರ್ತೈತಿ. ಬರ್ರಿ ಈಗ ಅಡುಗೆ ಮನೆಗೆ ಹೋಗೋಣ, ಸ್ಟಾರ್ಟ್ ಮಾಡೋಣ. ಒಂದು ಕಡೆ ಹಾಲು ಕಾಯಕ್ಕಿಟ್ಟು ಅವ್ನಿಗೆ ಹಾಲು ಕೊಡ್ತೀನಿ, ಕೊಟ್ಟು ಪಾಯಸ ಮಾಡಿ ಕಿಚಡಿ ಮಾಡ್ತೀನಿ. ಈಗ ಸ್ನೇಹಿತರೆ ಹಾಲು ಕಾಯಕ್ಕಿಟ್ಟೀನಿ ರೀ. ಇಲ್ಲಿ ಬೆಳಗ್ಗೆ ಏನಾಯ್ತು, ನೀನು ಕೈ ಸುಮ್ಮನಿರಲ್ಲ, ಏನು ಮಾಡ್ಕೊಳ್ಳೋಣ ಹೇಳ್ರಿ ನಮ್ಮ ತಂದೆ. ಇಡ್ಲಿಂದ ನಾ ಹಾಲು ಕಾಸು ಅಷ್ಟೊತ್ತಿಗೆ. ಈಗ ಇಲ್ಲಿ ಕಾಫಿ ಪೌಡ್ರ್ ತಂದು ಇಟ್ಟಿದ್ದೆ, 2 ಕಾಫಿ ಕುಡಿಯಂಗಾಯ್ತಂತೆ. ಈಗ ಹಾಲು ತಂದೆಲ್ಲ ಬಿಸಿವು, ಸ್ವಲ್ಪ ಮಾಡ್ಕೊಂಡು ಕುಡಿಯೋಣ ಅಂತ ಕಾಫಿ ತಂದೀನಿ ರೀ. 2 ಪ್ಯಾಕೆಟ್ ನಟ್ ನಡುವ ಅದನ್ನ ಕೈ ಹಿಡಿದು ಹಿಂಗೆ ಹರಿದ್ಬಿಟ್ಟಾನ ಅಷ್ಟು ಮಖಕ್ಕೆ ಹಂಗಿಗೆ.
ಹಾಲು ಎಲ್ಲ ಚೆಲ್ಬಿಟ್ಟಿತ್ತು. ಹೋಗಿ ಮುಖ ತಗೊಂಬಂದೆ, ಹರ್ದಂಗೆ ಹರಿದು ಮಮ್ಮಿ ನೋಡಿಲ್ಲಿ ಅಂತಂದು. ಈಗ ಇಲ್ಲಿ ಹಾಲು ಕಾಯಕ್ಕಿಟ್ಟೀನಿ ರೀ, ನಂಗೆ ಕಾಫಿ ಆಗತ್ತಾ ಅವ್ನಿಗೆ ಹಾಲು ಕೊಡ್ತೀನಿ. ಇಲ್ಲಿ ಕಿಚಡಿ ಮಾಡೋಕೆ ಇದು ಬೇಕ್ರಿ, ಏನೋ ಓಕೆ ಹೆಸರು ಬೇಳೆ ರೀ. ಹೆಸರು ಬೇಳೆನ ನೆನೆಸಿಟ್ಟೀನಿ. ಈಗ ನಾವು ಒಂದು ಕಪ್ಪಿಂದು ಒಂದು ಕಪ್ಪು ಏನದು ರವೆ ನುಚ್ಚು ತೊಗೊಂಡು ಮಾಡ್ತೀವಿ ಅಂದ್ರೆ ಅದ್ರ ಅರ್ಧ ಕಪ್ ಆದರೂ ಇವು ಹೆಸರು ಬೇಳೆ ಬೇಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತೈತಿ, ಸಖತ್ತಾಗತ್ತೆ. ನಾನು ಜಾಸ್ತಿ ಮಾಡೋದ್ರಿಂದ ಅದಕ್ಕೆ ಸ್ವಲ್ಪ ನಾವು ಒಂದು ಕಪ್ನಷ್ಟು ಇವನ್ನ ಹಾಕ್ಕೊಂಡೀನಿ. ಹೆಸರು ಬೇಳೆನ ನೆನೆಸಿಟ್ಟು ತೊಳೆದು ಒಂದು ಸಾರಿ. ತರಕಾರಿ ಬೇಳೆ ಕಟ್ ಮಾಡಿದ್ದು ಸ್ವಲ್ಪ ಉಳಿತ್ರಿ, ಹಾಗೆ ಇಟ್ಟೀನಿ. ಇದಕ್ಕೆ ಇನ್ನೂ ಸ್ವಲ್ಪ ಭಾಳಷ್ಟು ಹೆಚ್ಕೊಂಡು ಈಗ ಕಿಚಡಿ ಮಾಡೋಕು. ಹಾಲು ಉಕ್ಕು ಬರಾಕತ್ತಿತ್ತು. ಕಾಫಿ ಕುಡ್ಕೊಂತ ತರಕಾರಿ ಕಟ್ ಮಾಡ್ಕೋತೀವಿ. ಯಜಮಾನ್ರು ಬರೋ ಟೈಮ್ ಮತ್ತು ಕೆಳಗೆ ಚೆಲ್ಬಿಟ್ಟಾನ ಕತ್ತಿ. ಒಂದು ಚೀಟ್ ವೇಸ್ಟ್ ಮಾಡಿದಿ, 2 ರೂಪಾಯಿ ವೇಸ್ಟ್ ಮಾಡಿದಿ ತನು. ಹ್ಞೂ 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 ಬೇಗ ಬೇಗ ಕಾಯೋದೇ ಇಲ್ರಿ. ಹಾಲು ಕಾಸೋದು ಪೇಷನ್ಸ್ ಹೋಗ್ಬಿಡ್ತೈತೆ ನನಗಂತೂ. ಬಿಟ್ಟು ಹೋದ್ನಿ ಅಂದ್ರೆ ಉಕ್ಕಿ ಬಿಡೋದು, ಅದು ನೆನಪೇ ಆಗಲ್ಲ. ಹಂಗೆ ಬಿಟ್ಟು ಹೋದ್ನಿ ಅಂದ್ರೆ ಹೊಳ್ಳಿ ಬಂದು ಸಾಕು. ಇಲ್ಲಿ ನಿಲ್ಲಕ್ಕೆ ಕಾಲು ನೋವು ಬರ್ತೈತಿ, ಪೇಷನ್ಸ್ ಹಾಳಾಗೋಗುತ್ತೆ ನನಗಂತೂ. ಬೆಲ್ಲದ ಕಾಫಿ ಮಾಡ್ಕೊಂಡಿದ್ರಿ ಬೆಳಿಗ್ಗೆ, ಆದರೂ ಇನ್ನೊಮ್ಮೆ ಕುಡಿಬೇಕನ್ಸಾಕತೈತಿ. ಅದಕ್ಕೆ ಈಗ ಬೆಲ್ಲದ ಕಾಫಿ ಅಲ್ರಿ, ಬೆಲ್ಲ ಬೇಗ ಕರಗೋಲ್ದದು, ದಪ್ಪ ದಪ್ಪ ಜಜ್ಜಿ ಹಾಕೊಂಬಿಟ್ಟಿನಿ, ಪುಡಿ ಪುಡಿ ಮಾಡಿಲ್ಲ. ಅಂಟು ಬೆಲ್ಲ ತಂದಿದ್ರು ಅವ್ರು ಈ ಸರಿ, ಹಾಗಾಗಿ ಅಷ್ಟು ಪೇಷನ್ಸ್ ಇಲ್ಲರಿ ಬೆಲ್ಲ ಸಣ್ಣ ಜಜ್ಜಿ ಕಾಫಿ ಮಾಡ್ಕೊಳೋ ಅಷ್ಟು. ಈಗ ಸಕ್ಕರೆ ಹಾಕ್ಕೊಂಡೆ ಕಾಫಿ ಮಾಡ್ಕೊತೀನಿ. ನಮ್ಮ ಅಂಗಡಿ ಯಜಮಾನ್ರು ಮಸ್ತ್ ಮಾಡ್ತಾರೆ ಅದೇ ಥರ. ಬೇಗ ಬೇಗ ಉಕ್ಕೆರ ಉಕ್ಕ ಆ ಕಡೆ ಹೋಗ್ಬೇಕು ನಾನು. ಗನ ಕಾಡಿಸ್ತವ್ರಿ ಹಾಲು. ಸ್ಪೂನ ಖಾಲಿ ಆಗ್ಬಿಟ್ಟವು, ಸ್ಪೂನ್ ತರಬೇಕು, ಸಣ್ಣ ಸಣ್ಣ ಸ್ಪೂನ್.
ಬಾ.
ತನ್ನ ಬಂಗಾರದ ಹಾಲು ರೀ. ನಮ್ಮದು ಕಾಫಿ ಮಸ್ತ್ ಆಗತೈತಿ. ಮಿಕ್ಸ್ ಮಾಡ್ಬೇಕು ಅದನ್ನೇನು ಸಕ್ಕರೆ ಕರಗಿಲ್ರಿ. ಮಸ್ತ್ ಐತೆ ನೋಡ್ರಿ, ಕಾಣಿಸಲ್ಲ. ಕಾಣತ್ತೆ ನೋಡ್ರಿ. ಏನೇ ಕೂಸು, ಬಾ ಬಾ. ಏನು TV on ಮಾಡಿ ಏನ? ಮಸ್ತ್ ಆಗೈತಿ ಕಾಫಿ ತನು. <laughs> ನಾ ಮಾಡೋದು ನೋಡಿ ಹೆಂಗೆ ಆಗತ್ತೆ. ಎಷ್ಟು ಫಸ್ಟ್ ಅನ್ಬೋದು ರೀ ನನ್ನ ಕಾಫಿ ಮಾಡ್ಕೊಂಡಿದ್ದು ಮನ್ಯಾಗ ನನ್ನ ಸಲುವಾಗಿ. ಮೊನ್ನೆ ಅವತ್ತೊಮ್ಮೆ ತಂದಿದ್ರಲ್ಲ ಅವರ, ಅದು ಆರ್ಬಿಟ್ಟಿರ್ತೈತಿ, ಮತ್ತು ಬಿಸಿ ಮಾಡಕ್ಕೆ ಬರಲ್ಲ ಅಲ್ಲಿ, ಕಾಫಿ ಟೇಸ್ಟಾಗಿ ಹೋಗ್ಬಿಡ್ತೈತಿ. ಹಾಗಾಗಿ ಇವತ್ತೇ ನಾನೇ ಕುಡಿಬೇಕನ್ನಿಸ್ತು, ಹೋಗಿ ಫ್ರೆಶ್ಶಾಗಿ ಹಾಲು ತಂದು ಫ್ರೆಶ್ ಕಾಫಿ ಪೌಡ್ರ್ ತಂದು ಮಾಡ್ಕೊಂಡು ಕುಡಿಯತ್ತೀನಿ ರೀ. ಸಖತ್ತಾಗೈತಿ. ಈ ಹೊರಗಡೆ ಇರೋ ಏನು ವಾತಾವರಣಕ್ಕೆ ಕಾಫಿ ಟೀ ಭಾರಿ ರೀ ಅಲ್ಲ. ಕಾಫಿ ಟೀ ಮಿರ್ಚಿ ಬಜ್ಜಿ ಅಲ್ಲ ಬಜ್ಜಿ, ಮತ್ತು ಪಕೋಡ, ಮಂಡಕ್ಕಿ ಹೆಂಗೆ ಕೂತ ನೋಡ್ರಿ.
ಏ ಕೂಸು ಸುಡ್ತವ್ರಿ ಯಾರು ಸುಮ್ಮನೆ ಹಿಡ್ಕೋಕತ್ತ. ಸ್ನೇಹಿತರೆ ನೋಡ್ರಿ, ರೆಡಿ ಆಯ್ತು. ಸಖತ್ತಾಗೈತಿ ಕಿಚಡಿ ಮಾತ್ರ, ಬಾರ್ಲಿ ಕಿಚಡಿ ಭಾರಿ ಟೇಸ್ಟ್ ಆಗೈತಿ. ನೋಡ್ತಿರ್ಬೋದು. ಇದಕ್ಕೆ ಮತ್ತೆ ಬೇರೆ ಬೇರೆ ತರಕಾರಿ ಯಾವ್ದಿರುತ್ತೆ ಅದನ್ನ ಹಾಕ್ಕೊಂಡು ಮಾಡ್ಕೋಬೋದು. ನೋಡ್ತಿರ್ಬೋದು ನೋಡ್ರಿ ಎಷ್ಟು ಸಖತ್ತಾಗಿ ಬಂದೈತಿ. ತನು ಮಿಸ್ ಮಾಡ್ದನ ಆ ಚಾನಲ್ಗೆ ಹೋಗಿ ರೆಸಿಪಿ ನೋಡಿ ಒಂದ್ಸರಿ ಮಾಡ್ಕೊಂಡು ತಿನ್ರಿ ಸ್ನೇಹಿತರು, ಸಖತ್ತಾಗೈತಿ ಮಾತ್ರ. ಅಲ್ಲ ತನು, ತನುಗೇನು ತಿನ್ಸೇ ಇಲ್ಲ ಅಲ್ಲ ತನು? ಹ್ಞೂ,
ಭಾಳ ದಿನ ಆಯ್ತು ಮನೆ.
ಭಾಳ ದಿನ ಆಗಿತ್ತಂದು ನೋಡ್ರಿ ಮಾಡಿ.
ಅಷ್ಟು ಅಲ್ಲ.
ಓಟ್ಸ್ ಥರ ಐತೆ?
ಅಲ್ಲ, ಉಪ್ಪಿಟ್ಟು ಥರ ಐತಿ.
ಓಟ್ಸ್ ಉಪ್ಪಿಟ್ಟು ಥರ ಐತೆ?
ಹ್ಮ್.
ಹ್ಞೂ ತೋ, ಹೆಂಗೈತಿ? ಏನು ಹ್ಞೂ ಹೆಂಗೈತಿ?
ಹ್ಮ್, ಎಲ್ಲ ಐತಿ.
ಚಲೋ ಐತ್ಯಾ? ಹಾಂ ಸರಿ. ಇದ್ರ ಜೊತೆ ಏನು ಬೇಡ ನೋಡ್ರಿ, ಇದನ್ನಷ್ಟ ತಿನ್ಬೋದು. ಚಟ್ನಿ, ರಾಯ್ತ ಏನು ಬೇಡ. ಇದಕ್ಕೆ ನಾ ತುಪ್ಪ ಒಂದು ಹಾಕಿಲ್ಲ, ತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಟೇಸ್ಟ್.